ಪವಿತ್ರ ಗೌಡಗೆ ಮಾವಿನಕಾಯಿ ಬಯಕೆ, darshan ಗೆಳತಿಗೆ ಜೈಲಿನಲ್ಲಿ ಮಾವಿನಕಾಯಿ ಕೊಟ್ಟಿದ್ದಾದ್ರೂ ಯಾರು? darshan ತೂಗುದೀಪ್ ಮತ್ತು ಪವಿತ್ರ ಗೌಡ ಇದೀಗ ರೇಣುಕಾ ಸ್ವಾಮಿ ಕೊಲೆ ಕೇಸ್ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಹೀಗಿರುವಾಗ ಪವಿತ್ರ ಗೌಡ ಅಂಡ್ darshan ಅವರು ಕಿತ್ತಾಡಿಕೊಂಡಿದ್ದಾರೆ ಎಂಬ ಸುದ್ದಿ ಇಷ್ಟು ದಿನ ಹರಿದಾಡಿತ್ತು. ಆದರೆ ಈಗ ನೋಡಿದ್ರೆ ಈ ವಿಚಾರವನ್ನ ಮೀರಿಸಿ ಸಂಚಲನ ಸೃಷ್ಟಿ ಆಗಿದ್ದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗ darshan ತೂಗುದೀಪ್ ಅವರ ಆಪ್ತ ಗೆಳತಿ ಪವಿತ್ರ ಗೌಡ ಅವರಿಗೆ ಮಾವಿನಕಾಯಿ ಬಯಕೆ ಆಗಿದ್ದು, ಕದ್ದು ಮುಚ್ಚಿ ಮಾವಿನಕಾಯಿ ತಿಂದಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹೌದು, ಕೆಲವು ತಿಂಗಳ ಹಿಂದೆ darshan ತೂಗುದೀಪ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ darshan ಪವಿತ್ರ ಗೌಡ ನಡುವೆ ಜಗಳ ನಡೆದಾಗ ಖುದ್ದಾಗಿ ಪವಿತ್ರ ಗೌಡ ಪೋಸ್ಟ್ ಒಂದನ್ನು ಹಾಕಿದ್ರು. ಪವಿತ್ರ ಗೌಡ darshan ತೂಗುದೀಪ್ ಜೊತೆಗಿನ ಆತ್ಮೀಯತೆಗೆ ಸಾಕ್ಷಿಯಾಗಿ ಫೋಟೋಗಳನ್ನು ಕೂಡ ಶೇರ್ ಮಾಡಿದ್ರು. ಇಬ್ಬರು ಹತ್ತು ವರ್ಷದಿಂದ ಆತ್ಮೀಯ ಗೆಳೆಯ ಗೆಳತಿ ಎಂಬುದನ್ನ ಹೇಳಿದ್ರು. ಹೀಗಿದ್ದಾಗ ಇದೀಗ ಪವಿತ್ರ ಗೌಡ ಅವರು ಪರಪ್ಪನ ಅಗ್ರಹಾರದಲ್ಲಿ ಮಾವಿನಕಾಯಿ ತಿಂದಿದ್ದಾರೆ ಎಂಬ ಸುದ್ದಿ ಸಂಚಲನ ಸೃಷ್ಟಿ ಮಾಡಿದೆ. ಅದರಲ್ಲೂ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಒಂದನೇ ಆರೋಪಿ ಆಗಿರುವ ಪವಿತ್ರ ಗೌಡ ಮಾವಿನಕಾಯಿ ಬೇಕು ಅಂತ ಡಿಮ್ಯಾಂಡ್ ಇಟ್ಟು ತರಿಸಿಕೊಂಡು ತಿಂದಿದ್ದಾರಂತೆ. ಯಾಕೆ ಗೊತ್ತಾ? ಹೇಳ್ತೀವಿ ಕೇಳಿ. darshan ತೂಗುದೀಪ್ ಅವರ ಆತ್ಮೀಯ ಗೆಳತಿ ಪವಿತ್ರ ಗೌಡ ಇದೀಗ ಗರ್ಭಿಣಿ ಆಗಿದ್ದು, ಈ ಕಾರಣಕ್ಕೆ ಪದೇ ಪದೇ ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ಕೂಡ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಮತ್ತೊಂದು ಕಡೆ ಪವಿತ್ರಾಗೆ ವಿಶೇಷ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದ್ದು, ಅವರ ಆರೋಗ್ಯದಲ್ಲೂ ಆಗಾಗ ಏರುಪೇರು ಆಗ್ತಾ ಇದೆ ಎಂಬ ಆರೋಪ ಮಾಡಲಾಗಿದೆ. ಎಲ್ಲ ಪರಿಸ್ಥಿತಿ ನಡುವೆ ಇದೀಗ ಖುದ್ದು ಪವಿತ್ರ ಗೌಡ ತನಗೆ ಮಾವಿನಕಾಯಿ ಬೇಕು ಅಂತ ಹಠ ಮಾಡಿ ತರಿಸಿಕೊಂಡು ತಿಂದಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಪವಿತ್ರ ಗೌಡ ಮಾವಿನಕಾಯಿ ತಿಂದಿದ್ದಾರೆ. ಅಲ್ಲದೆ ಪವಿತ್ರ ಗೌಡ ಈಗ ಗರ್ಭಿಣಿ ಎಂಬ ಸುದ್ದಿಗಳು ಸೋಷಿಯಲ್ ಮೀಡಿಯಾ ತುಂಬಾ ಹಬ್ಬುತ್ತಿವೆ. ಈ ಕುರಿತು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಕೂಡ ನಡೆಯುತ್ತಿವೆ. ಯಾಕಂದ್ರೆ ಜೈಲಿನ ಒಳಗೆ ಯಾವುದೇ ಹೊರಗಿನ ಆಹಾರ ನೀಡುವಂತೆ ಇಲ್ಲ. ಅಕಸ್ಮಾತ್ ಹೀಗೆ ಹೊರಗಿನ ಆಹಾರ ನೀಡಿದ್ರೆ ಅದು ತಪ್ಪು. ಪವಿತ್ರ ಗೌಡ ಅವರಿಗೆ ಜೈಲಿನ ಒಳಗೆ ಮಾವಿನಕಾಯಿ ಸಿಕ್ಕಿದ್ದು ಹೇಗೆ? ಈ ಬಗ್ಗೆ ತನಿಖೆ ನಡೆಸಲು ಪರಪ್ಪನ ಅಗ್ರಹಾರ ಜೈಲಿನ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಬೇಕು ಎಂದು ಆಗ್ರಹ ಕೇಳಿ ಬಂದಿದೆ. ಇನ್ನು ಪರಪ್ಪನ ಅಗ್ರಹಾರದ ವಿಐಪಿ ಸೆಲ್ನಲ್ಲಿ ನಟ darshan ತೂಗುದೀಪ್ ಅವರು ಇದ್ದಾರೆ. ಈ ರೀತಿ ವಿಐಪಿ ಸೆಲ್ ಅಂದ್ರೆ ಪ್ರಮುಖ ವ್ಯಕ್ತಿಗಳ ಜೈಲಿನ ಕೋಣೆಗಳ ಬಳಿ ಯಾವುದೇ ಖೈದಿ ವ್ಯಕ್ತಿಗಳನ್ನ ಸುಳಿಯಲು ಕೂಡ ಬಿಡುವುದಿಲ್ಲ. ಆದ್ರೆ ನಟ darshan ಅವರು ಮಾತ್ರ ಇಲ್ಲಿ ಕೊಲೆ ಆರೋಪಿಯಾಗಿ ಪರಪ್ಪನ ಅಗ್ರಹಾರದ ವಿಐಪಿ ಸೆಲ್ನಲ್ಲಿ ಇದ್ರೂ ಜೈಲಿನ ಕೋಣೆ ಬಿಟ್ಟು ಹೊರಗಡೆ ಬಂದು ಓಡಾಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಹೀಗಾಗಿ ಪರಪ್ಪನ ಅಗ್ರಹಾರದಲ್ಲೂ ಕಿರಿಕ್ ಶುರುವಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಆದರೆ ಇದೆಲ್ಲ ಸುಳ್ಳು ಅಂತಿದ್ದಾರೆ ಅವರ ಸೆಲೆಬ್ರಿಟಿಗಳು ಅಂದ್ರೆ ಅಭಿಮಾನಿಗಳು.